ನಾಯಿಗಳು ನಾಯಿಗಳು ಅದಾವ ಅನಿಸ್ತತಿ.
ಹಾಯ್ ಮಂಗ ಕ್ಯೂಟಿದಿ.
ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮ್ಮ ಚಾನಲಲ್ಲಿ ಮತ್ತೊಮ್ಮೆ ಸ್ವಾಗತ. ಬನ್ನಿ, ಇವತ್ತೊಂದು ಪ್ರಕೃತಿ ಮಡಿಲಲ್ಲಿ ಸುಂದರವಾದಂಥ ಒಂದು ಮನೆಯನ್ನ, ಹಳೆಯ ಪುರಾತನ ಕಾಲದ ಮನೆಯನ್ನ ನಾನು ನಿಮ್ಮ ಜೊತೆ ಹೋಮ್ ಟೂರ್ ಮಾಡಾಕಿದ್ದೀನಿ. ಅದಕ್ಕಾಗಿ ವಿಡಿಯೋನ ಕಂಪ್ಲೀಟ್ ಆಗಿ ನೋಡ್ರಿ. ಬರ್ರಿ, ಹೆಂಗಿದೆ ಅನ್ನೋದನ್ನ ನೋಡ್ಕೊಂಬರೋಣ. ನೋಡ್ರಿ, ಇದು ನೂರು ವರ್ಷ ಕಾಲದ ಹಿಂದಿನ ಮನೆಯಾಗಿದೆ. ಎಷ್ಟು ಸದೃಢವಾಗಿ ಸೂಪರ್ ಆಗಿದೆ ನೋಡ್ರಿ. ನಮಗಂತೂ ಭಾಳ ಲೈಕ್ ಆಯ್ತು. ನಿಮ್ಗೆ ಹೆಂಗ ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಬರ್ರಿ, ಈಗ ಫ್ರಂಟ್ ವ್ಯೂ ಅಂತೂ ಹಿಂಗಿದೆ ನೋಡ್ರಿ, ಎಷ್ಟು ಚೆನ್ನಾಗಿದೆ. ಈಗ ಒಳಗೆಲ್ಲ ಹೆಂಗಿದೆ ಅನ್ನೋದನ್ನ ನೋಡ್ಕೊಂಬರೋಣ. ತುಂಬಾ ಕೂಲ್ ಆಗಿದೆ ವಾತಾವರಣ, ಮಸ್ತ್ ಆಗಿದೆ. ಕಾಡಿನ ಮಧ್ಯದಲ್ಲಿದೆ. ಆಜು ಬಾಜುಕೆಲ್ಲ ಹೊಲ ಇದ್ದಾವ. ಹೊಲ ಆದ ಕೂಡಲೇ ಇದು ಒಂದೆರಡು ಕಿಲೋಮೀಟರ್ ಮುಂದೆ ಕಾಡು ಸ್ಟಾರ್ಟ್ ಆಗತ್ತೆ. ಮನೆ ಒಳಗಡೆ ಬಂದ ಕೂಡಲೇ ನೋಡ್ರಿ, ಈ ರೀತಿಯಾಗಿ ಮನೆ ಇದೆ. ಸಖತ್ತಾಗಿ ಇಷ್ಟು ಕೂಲ್ ಇತ್ತಂದ್ರೆ ನಮಗ ಬಿಸಿಲಾಗಿಂದ ಹೋದಾಗ ಕೂಡಲ ಕೂಡ ಚಳಿ ಅಂತ ಅನಿಸ್ತಾ ಇತ್ತು. ಇದು ಕಾಡಿನ ಮಧ್ಯದಲ್ಲಿ ಇದೆ, ಅದಕ್ಕಾಗಿ ಸೇಫ್ಟಿಗೋಸ್ಕರ ಒಂದು ಗನ್ನನ್ನ ಇಟ್ಕೊಂಡಾರ. ಇಲ್ಲಿ ಮನೆಯಲ್ಲಿ ಇರುವಂತ ಪ್ರತಿಯೊಂದು ವಸ್ತು ಕೂಡ ಪುರಾತನ ಕಾಲ ಹಳ್ಳಿ ಜನಜೀವನವನ್ನ ನೆನಪು ಮಾಡುವಂತ, ಪುರಾತನ ಜನಜೀವನವನ್ನ ನೆನಪು ಮಾಡುವಂತ ವಸ್ತುಗಳು ಆಗಿದ್ವು. ಬ್ಯಾಟ್ರಿ ಬ್ಯಾಟ್ರಿ ಆಗಲಿ, ಚೇರ್ ಆಗಲಿ, ಆಮೇಲೆ ಇದು ನೋಡ್ರಿ ಕಾಟ್ ಹಾಕಿದಾರ. ಅದು ಕೂಡ ಪಳಿಯಿಂದ ಮಾಡಿದ್ದ. ಹಳ್ಳಿಯಲ್ಲಿ ಈ ರೀತಿಯಾಗಿ ಕಾಮನ್ ಆಗಿ ಮುಂಚೆ ಇರ್ತಿದ್ವು, ಈಗೂ ಕೂಡ ಕೆಲವೊಬ್ರು ಮನ್ಯಾಗ ಇರ್ತಾವ. ಈಗ ಕಿಚನ್ ನೋಡ್ರಿ, ಕಿಚನ್ ಎಷ್ಟು ಚೆನ್ನಾಗಿದೆ ಅಂತ ನಮಗಂತೂ ಇಷ್ಟ ಆಯಿತು. ಈಗ ಮಾಡರ್ನ್ ಕಿಚ್ ಕಿಚನ್ಕಿಂತ ಈ ಕಿಚನ್ ನೋಡಲಿಕ್ಕೆ ತುಂಬ ಇಷ್ಟ ಆಗತ್ತೆ. ಯಾಕಪ್ಪ ಅಂತಂದರೆ ನಮ್ಮ ಚೈಲ್ಡ್ಹುಡ್ ನೆನಪಿಗೆ ಬರತ್ತೆ, ಇಂಥ ಮನೆಯಲ್ಲೇ ನಾವು ಬೆಳೆದದ್ದು. ಅದಕ್ಕಾಗಿ ನೋಡ್ರಿ, ಇದು ನೆಲವ ಕಟ್ತಿದ್ರು ಪ್ರತಿಯೊಂದು ಮನೆಯಲ್ಲಿ ಹಾಲು ಬೆಕ್ಕು ಉಳಿಸ್ಬಾರ್ದು ಅಂತ ಹೇಳಿ, ತಿನ್ನು ಕುಡಿಬಾರ್ದು ಅಂತೇಳಿ. ಈಗ ನೋಡ್ರಿ, ಇದ ಒಲೆ ಒಲೆ ಈಗ ಚಾಲ್ತಿಯಲ್ಲಿ ಇಲ್ಲ, ಅದಕ್ಕಾಗಿ ಸ್ವಲ್ಪ ಮೇಂಟೆನೆನ್ಸ್ ಇಲ್ಲ. ಯಾಕಪ್ಪ ಅಂತಂದ್ರೆ ಇಲ್ಲಿ ಯಾರೂ ಇರಂಗಿಲ್ಲ. ಇದು ಹೊಲದಲ್ಲಿ ಮನೆ ಐತಿ, ಊರಾಗ ಮನೆ ಕಟ್ಕೊಂಡ ಮತ್ತು ಅವ್ರ ಆ ಕಡೆ ಇರ್ತಾರ. ಹಾಗಾಗಿ ಇದು ಹಿತ್ತಲ ಬಾಗ್ಲ ನೋಡ್ರಿ. ಹಿತ್ತಲ ಬಾಗಲದಿಂದ ಹೊರಗಡೆ ಬಂದ ಕೂಡಲೇ ಎಷ್ಟು ಚೆನ್ನಾಗಿ ವ್ಯೂ ಕಾಣಿಸತ್ತೆ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಹಿಂದೆಲ್ಲ ಹೊಲ ಐತ್ರಿ, ಓಪನ್ ಸ್ಪೇಸ್ ಐತಿ, ಅಂಗಳ ಐತಿ. ಅಂಗಳ ಇದ್ದದ ಮನಿ ಮನಿ ಮುಂದೆ ಸ್ವಲ್ಪ ಆದ್ರೂ ಅಂಗಳ ಇರಬೇಕು, ಆವಾಗ ನಮ್ಮ ಮನೆಗೆ ಒಂದು ಶೋಭೆ ಬರ್ತತಿ ಅಂತ ಹೇಳ್ತಾರ. ಅದೇ ರೀತಿಯಾಗಿ ಹೇಳಿ ಮಾಡಿಸ್ದಂಗೆ ಐತಿ ನೋಡ್ರಿ. ಮುಂದೆಲ್ಲ ಮಾವಿನ ಗಿಡ ಎಲ್ಲ ಹಚ್ಚಿದಾರೆ, ಎಷ್ಟು ಚೆನ್ನಾಗಿ ಕಾಣ್ಸಕತ್ತತಿ ಅಂತ ನೋಡ್ಬಹುದು. ಬಿಸಿಲಾಗೆಲ್ಲ ಅಲ್ಲಿ ತಂಪಾಗಿ ಮನೆ ಮುಂದೆ ಕುಂತ್ಕೊಂಡ್ರ ಫುಲ್ ಎ ಸಿ ಜೆ ಚಿಲ್ಡದಂಥ ಗಾಳಿ ಬರ್ತಿರ್ತೈತಿ, ಭಾಳ ಚಂದ ಅನಿಸ್ತಿರ್ತೈತಿ. ದನದ ಕೊಠಡಿ ನೋಡ್ರಿ. ರೈತರು ಯೂಸ್ ಮಾಡುವಂಥ ಎಲ್ಲ ವಸ್ತುಗಳು ಹಳೆ ಕಾಲದ ವಸ್ತುಗಳು ಅದಾವ, ದನ ಕರುಗಳು ಅದಾವ.
ಎಲ್ಲ ಸಿಟಿ ಇಲ್ರಿ ನಮ್ದು. ಇದು ಸಿಟಿ ಅದ ಇಲ್ಲ, ನಮ್ದು ಇದು ಒಂದೇ ರೀ.
ನೋಡಿ ತುಂಬ ಖುಷಿ ಆಯಿತು ನೋಡ್ರಿ. ಇದು ಪುರಾತನ ಅಂದರೆ ಹಳಿ ಕಾಲದ, ಇನ್ನೂ ಅವರು ಚೇಂಜ್ ಮಾಡಿಲ್ಲ.
ಎಲ್ಲ ಹಳ್ಳಿ ಸಿಟಿ.
ಇದನ್ನ ನೋಡ್ಲಿಕ್ಕೂ ಕೂಡ ಚೆನ್ನಾಗಿ ಅನ್ಸುತ್ತೆ. ಯಾಕಪ್ಪ ಅಂತಂದ್ರೆ ಈಗ ನೋಡಕ್ಕೂ ಎಲ್ಲೂ ಸಿಗಾತಿಲ್ಲ, ಎಲ್ಲ ಕಡೆನೂ ಮಾಡರ್ನೈಸೇಷನ್ ಅಂತೀವಲ್ಲ, ಆ ರೀತಿಯಾಗಿ ಎಲ್ಲ ಕಡೆನೂ ಚೇಂಜ್ ಆಗುವಂತನೂ ಹೊಂಟೈತಿ. ಹಳ್ಳಿಯ ಅವಶೇಷಗಳು ಹಳ್ಳಿಯಲ್ಲೇ ಎಲ್ಲ ಅವಶೇಷ ಆಗ್ತಿದೆ. ಅದಕ್ಕಾಗಿ ನೋಡ್ರಿ, ನಿಮಗೆ ಈ ವಿಡಿಯೋ ಹೆಂಗೆ ಅನಿಸ್ತು ಅಂತ ಹೇಳ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. ಬಾಯ್ ಬಾಯ್.